ತಂದೆಯೇ, ನಿತ್ಯ ವಂದಿಪೆ ತಂದೆಯೇ. ಅರಿವು ಇಲ್ಲದ ಮನುಜ ಜನ್ಮವು ಶಾಪವೆನ್ನುತ ನೊಂದೆನು. ಮರೆವ ಹರಿಯುವ ಗುರುವೇ ಎನ್ನುತ್ತಲಿ ನಿನ್ನ ಚರಣವ ಪಿಡಿದೆನು. ನಿನ್ನ ಕರುಣೆಯು ಎನ್ನ ಬಾಳಿನ ರಕ್ಷೆಯೆನ್ನುತ್ತಲಿ ನಂಬಿಹೆ. ಬನ್ನ ತೊಡೆಯುವ ಬೆಳಕ ಬೀರುವ ಶಕ್ತಿಯೆನ್ನುತ ಕಾದಿಹೆ. ಮೋಹರಹಿತನೆ, ಜ್ಞಾನ ಭರಿತನೆ, ಪರಮ ಶಾಂತಿಯ ಧಾಮವೇ. ಕಾಹುದೆಮ್ಮನು ಕೈಯ ಬಿಡದೆ ಹರನ ಕರುಣೆಯ ಕಂದನೆ. ಕಾಮ ಕ್ರೋಧದ ಕೊಳೆಯ ಕಳೆದು ಭಕ್ತಿ ಜಲದಲ್ಲಿ ಮೇಯಿಸು. ಜ್ಞಾನದುಡುಗೆಯ ಮನಕ್ಕೆ ಉಡಿಸಿ ದೃಢನ ಪಾದಕ್ಕೆ ಏರಿಸು. ನಿನ್ನ ಚಿನ್ಮಯ ಜ್ಞಾನವೆನಗೆ ಮಾರ್ಗದರ್ಶಕ ದೀಪ್ತಿಯು. ನಿನ್ನ ಮಮತೆಯ ಹೃದಯ ಮಂದಿರ ನನಗೆ ಶಾಂತಿಯ ಹಂದರ. ನಿನ್ನ ಪಾವನ ಚರಣಯುಗ್ಮವು ಭವವ ದಾಟಿಪ ದೋಣಿಯು. ಸನ್ನುತಾಂಗನೆ ನಿನ್ನ ನೆನಹಿದು ಬಾಳಿಗಮೃತ ಸೋನೆಯು. ನೀನು ಆಡಿಪ ಬೊಂಬೆ, ನಾನು ಮಿಡಿಸೆ ನುಡಿಯುವ ವೀಣೆಯು. ನೀನುಡಿಸಿ ಉಣಿಸಿ ಸಲಹಲು ಎನ್ನ ಬಾಳೊಳು ಝೇಂಕೃತಿ. ಮಂತ್ರ ಪುರುಷನೆ, ಶಾಂತಿ ಚಂದ್ರನೆ, ದುರಿತ ತಿಮಿರಕ್ಕೆ ಭಾನುವೆ. ಕೀರ್ತಿಸುವೆ ನನವರತ ನಿನ್ನನು ಸಚ್ಚಿದಾನಂದ ಕಂದನೆ, ಸಚ್ಚಿದಾನಂದ ಕಂದನೆ. ಮುಕ್ತಿದಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ. ಭಕ್ತಿಯಿಂದಲಿ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆ.